ಶತಮಾನದಲ್ಲಿ ಬೆಳಗಾವಿ ಡಿಸ್ಟಿಕ್ ಅಂಕುಲಿಂದ ಬಂದ್ಬಿಟ್ಟು ಪರದೇಶಪ್ಪ ಸ್ವಾಮೀಜಿ ಅಂತ ಹೇಳ್ಬಿಟ್ಟು ಈಗ ಒಳಗಡೆ ತಪಸ್ ಮಾಡ್ಕೊಂತ ಈ ರಾಜರಿಗೆಲ್ಲ ಸಲಹೆ ಹೇಳ್ಕೊಂತಿದ್ರು.
8:32.
ಅದಕ್ಕಿಂತ ಅಂಕುಲಿಗೆ ಮಠ ಅಂತ ಹೇಳ್ತಾರೆ ಸರ್.
ಹ್ಞೂ.
ಇದು ಫಸ್ಟಿಗೆ ರಾಜರು ಬಂದದ್ದು, ಸೆಕೆಂಡ್ ಬಂದು ಸ್ವಾಮೀಜಿ ಸರ್ ಇದು.
ಹಾಂ, ನಾ வந்துடும் 5 மணிக்கு.
ಸರ್, ಅಲ್ಲೊಂದು ದೇವಸ್ಥಾನ ಇದೆ, ಅದು ಪಂಚಲಿಂಗೇಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು.
ಸರಿ.
ದ್ವಾಪರಯುಗದಲ್ಲಿ ಪಾಂಡವರು ವನವಾಸಕ್ಕೆ ಬಂದಾಗ 5 ಲಿಂಗವನ್ನು ಸ್ಥಾಪನೆ ಮಾಡ್ಕೊಂಡ್ರೆ ಸರ್. ನಕುಲ, ಸಹದೇವ, ಭೀಮ, ಅರ್ಜುನ, ಧರ್ಮರಾಯ ಅಂತ ಹೇಳ್ಬಿಟ್ಟು. ಟೋಟಲ್ ಇರೋದು 9 ಲಿಂಗ ಸರ್. ಇನ್ನು 4 ಲಿಂಗ ನೀರೊಳಗಡೆ ಸಿಕ್ಕಿರೋದು, ಇಲ್ಲಿ ಕೆರೆ ಇದೆ ಅಲ್ವಾ, ತೊಗೊಂಬಂದಿಟ್ಟರೆ ಸರ್ 9 ಲಿಂಗ ನೋಡ್ಬೋದು. ಮತ್ತು ಲಿಪಿ ಇದೆ ಸರ್, ಶಾಸನ, ಹೊಯ್ಸಳರ ಶಾಸನ ಅಂತ ಹೇಳ್ಬಿಟ್ಟು 12ನೇ ಶತಮಾನದಲ್ಲಿ ಕೆತ್ತನೆ ಮಾಡ್ತಾರೆ ಸರ್. ಅದನ್ನು ನೋಡ್ಬೋದು ಸರ್. ಪಕ್ಕದಲ್ಲಿರೋದು ಫುಡ್ ಸ್ಟೋರ್ ರೂಮ್ ಸರ್. ಇದು ದವಸ ಧಾನ್ಯ ತುಂಬ ಸ್ಟೋರ್ ರೂಮು. ರಾಗಿ, ಜೋಳ, ನವಣೆ ಈ ಹಳ್ಳಿ ಜನ ದಾನ ಧರ್ಮ ಅಂತ ಕೊಡ್ತಾರಲ್ವಾ, ಎಲ್ಲ ಸ್ಟಾಕ್ ಮಾಡ್ತಿದ್ರು. ಉಗ್ರಾಣ ಕಣಜ ಅಂತ ಹೇಳ್ತಾರೆ ಸರ್. ಇದೆಲ್ಲ ಗುರುಕುಲ ಸರ್. ಇದೆಲ್ಲ ಈ ರಾಜರ ಮಕ್ಕಳಿಗೆಲ್ಲ ಪ್ರವಚನ ಮಾಡೋ ಜಾಗ ಅಂತ ಹೇಳ್ತಾರೆ. ಅದು ಪೀಠ ನೋಡಿ ಸರ್ ಮುಂದೆ.
ಹಾಂ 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 ಹ್ಞೂ ಹ್ಞೂ.
ಬನ್ನಿ ಸರ್.
ಇದೇ ದಾರಲ್ಲೇ ಬರಬೇಕಾ ವಾಪಸ್ಸು?
ಸರ್, ಇದೇ ದರಲ್ಲಿ ಬರಬೇಕು.
ಓಕೆ. ಲೈಟ್ ವ್ಯವಸ್ಥೆ ಏನೋ ಇದೆಯಾ?
ಇಲ್ಲ ಸರ್, ಪಿಚ್ ಡಾರ್ಕ್ ಸರ್, ಕಗ್ಗತ್ತಲು ಸರ್. ಇಲ್ಲೊಂದು ಹೋಲಿದೆ ನೋಡಿ ಸರ್. ಇದು ಕಾಣಿಕೆ ಉಂಡೆ ಅಂತ ಹೇಳ್ಬಿಟ್ಟು. ಕಾಣಿಕೆ ಉಂಡೆ ಅಂದರೆ ನೋಡಿ ಅದೇ ಸೇಮ್ ಸರ್.
ಹಾಂ ಹಾಂ ಹಾಂ
ನಿಮ್ಗೆ ಲಾಸ್ಟಿಗೆ ಎಲ್ಲಿ ಬೀಳುತ್ತೆ ಅಂತ ನಾನು ತೋರಿಸ್ತೀನಿ ಡೇಟ್ ಎಂಡಲ್ಲಿ ಸರ್.
ಹಾಂ ಹಾಂ
ಇದು ನೋಡಿ, ಮೆಟ್ಲು ಸೌನ್ ಆಗಿಲ್ಲ, ಒಂದು ಸ್ಮಾಲ್ ಒಂದು ಬಿಗ್ ಇದೆ.
ಹಾಂ ಹಾಂ ಹಾಂ
ಶತ್ರುಗಳು ಬಂದ್ರಪ್ಪ ಅಂದ್ರೆ ಸ್ಕಿಡ್ ಆಗಿಬಿಡಲಿ, ತಲೆ ಹೊಡಿಲ್ಲ ಅಂತ ಹೇಳ್ಬಿಟ್ಟು ಲೆಂತ್ ಕಡಿಮೆ ಮಾಡಿದ್ದಾರೆ ಸರ್. ಇಲ್ಲಿ ಎಲ್ಲ ಡ್ರಾಯಿಂಗ್ ನೋಡ್ಬೋದು ಸರ್, ಮೇಲೆಲ್ಲ ಡಿಸೈನ್ಗಳು.
ಹಾಂ ಹಾಂ ಹಾಂ
ಫುಲ್ಲು. ಸರ್, ಇಲ್ಲಿ ಶಿವಲಿಂಗ ನೋಡ್ಬೋದು ನಾವು. ಇಲ್ಲಿ ಬಂದಂಥ ಭಕ್ತಾದಿಗಳೆಲ್ಲ ಇಲ್ಲೇ ನಮಸ್ಕಾರ ಮಾಡ್ಕೊಂಡು ಕೆಳಗಡೆ ಹೋಗ್ಲಿ ಅಂತ ಹೇಳ್ಬಿಟ್ಟು ಸೂಚನೆ ಸರ್ ಅವಾಗೆಲ್ಲ ಫುಲ್ಲು ಸರ್.
ಹಾಂ ಹಾಂ
ಇದು ನೋಡಿ, ದೀಪ ಇಡ್ಲಿಕ್ಕೆ ಚಿಕ್ಕದಾಗಿ ಪ್ರಣೀತಿ ಸರ್.
ಹಾಂ ಹಾಂ ಹಾಂ
ಇದು ವಿಂಡೋಸ್, ಗಾಳಿ ಬೆಳಕು ಸರ್. ಈ ಥರ ಅಲ್ಲಲ್ಲಿ ವಿಂಡೋಸ್ಗಳನ್ನು ಬಿಟ್ಕೊಂಡಿದ್ದಾರೆ. ಇಲ್ಲಿ ಡ್ರಾಯಿಂಗ್ ಇದೆ ಸರ್ ಮೇಲೆ.
ಹಾಂ. ಯಾವ ಪೀಠ?
ಸರ್, ಇದು ಜಗಲಿ ಕಟ್ಟೆ ಅಂತ ಹೇಳ್ಬಿಟ್ಟು. ಈಗೆಲ್ಲ ಸೋಫಾ ಸೆಟ್ ಅಂತ ನೋಡಿ, ಅವಾಗೆಲ್ಲ ಜಗಲಿ ಕಟ್ಟೆ ಅನ್ನಾರ ಸರ್.
ಹಾಂ ಹಾಂ. ಹ್ಞೂ ಹ್ಞೂ. ಮನೆ ಮನೆ ಮುಂದೆ.
ಜಗಲಿ ಕಟ್ಟೆ ಅಂದ್ರೆ ಒಬ್ಬ ಸೈನಿಕ ಕೂತ್ಕೊಂಡ್ಬಿಟ್ಟು ಹೊರಗಡೆಯಿಂದ ಯಾರು ಬರ್ತಾರೆ ಯಾರು ಬರಲ್ಲ ಅಂತ ಹೇಳ್ಬಿಟ್ಟು ವಾಚ್ ಮಾಡ್ತಾನೆ ಸರ್.
ಹ್ಞೂ ಹ್ಞೂ
ಬಟ್ ಏನಪ್ಪ ಅಂದ್ರೆ ಇವರು ಅವ್ರನ್ನ ನೋಡ್ತಾರೆ ಸರ್, ಅವ್ರು ಇವ್ರನ್ನ ಕಾಣಲ್ಲ.
ಹ್ಞೂ.
ಯಾಕಂದ್ರೆ ಇಲ್ಲಿ ಕತ್ಲೆ ಇರುತ್ತೆ, ಅಲ್ಲಿ ಬೆಳಕಿಲ್ಲ ಸರ್.
ಹಾಂ.
ನೋಡ್ಬೋದು ಹಿಂಗೆ ಟಾರ್ಚ್ ಮುಚ್ಚಿ, ಟಾರ್ಚ್ ಮುಚ್ಚಿ ಸರ್.
ಓಕೆ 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 ಓಕೆ. ಹಾಂ ಹಾಂ ಹಾಂ.
ನೋಡ್ರಿ, ಇಲ್ಲಿ ಕತ್ಲಿದೆ ಸರ್. ಇಲ್ಲಿ ಅಲ್ಲಿ ಬೆಳಕು ಕಾಣಿಸುತ್ತೆ, ನಾವು ನೋಡ್ತೀವಿ.
ಓಕೆ. ಹಾಂ.
ಅಲ್ಲಿ ಬಂದಿರ್ತಾರಲ್ಲ, ನಮ್ಮನ್ನು ನೋಡೋಕ್ಕಾಗಲ್ಲ ಸರ್.
ಓಕೆ ಓಕೆ. ಹ್ಞೂ. ಏನು ಪರ್ಪಸ್ ಕೆಳಗಡೆ ಗುಹೆ ಮಾಡಿದ್ದು?
ಸರ್, ಸೇಫ್ಟಿ ಅಂದ್ರೆ ಬಂಕರ್ ಸಿಸ್ಟಮ್, ಎಮರ್ಜೆನ್ಸಿ ಬಂದಿರ್ತಾರಲ್ಲ ಸರ್.
ಹಾಂ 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 ಹಾಂ
ಇದು ಎರಡನೇ ಬಾಗಿಲಿದು, ಗಣೇಶನ ಬಾಗಿಲು ಅಂತ ಹೇಳ್ಬಿಟ್ಟು.
ಹಾಂ
ಗಣೇಶನ ಬಾಗಿಲು ಅಂದ್ರೆ ಯಾವುದೇ ವಿಘ್ನ ಲೋಪ ಬರೋಡು ಸರ್.
ಹಾಂ.
ಮೊದಲೇ ಪೂಜೆ ಗಣೇಶ ಮಾಡ್ತಾರಲ್ವಾ, ಇಲ್ಲಿ ನೋಡ್ರಿ ಗಣೇಶನ ಕೆತ್ತನೆ ಮಾಡ್ತಾರೆ.
ಹೌದು. ಹಾಂ ಹಾಂ ಹಾಂ.
ಅದಕ್ಕೆ ಗಣೇಶನ ಬಾಗಿಲು ಅಂತ ಹೇಳ್ತೀವಿ. ಚಿಕ್ಕ ಬಾಗಿಲು ಸರ್, ಅಂದ್ರೆ ತಗ್ಗಿ ಬಗ್ಗಿ ಹೋಗ್ಲಿ ಅಂತ ಹೇಳ್ಬಿಟ್ಟು ಚಿಕ್ಕ ಬಾಗಿಲು ಮಾಡ್ಕೊಂಡ್ರೆ.
ಹ್ಞೂ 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 ಹ್ಞೂ.
ಕೆಳಗಡೆ 9 ಮೆಟ್ಲು ಸರ್, ಇಲ್ಲಿ 6 ಮೆಟ್ಲು ಇವು.
ಹಾಂ
ಆ ಕಡೆ ಈ ಕಡೆ ಪೂರ್ಣಕುಂಭ ಕಳಸ ಸರ್, welcome ಮಾಡ್ಲಿಕ್ಕೆ, ಸ್ವಾಗತ ಕೋರ್ಲಿಕ್ಕೆ ಪೂರ್ಣಕುಂಭ ಕಳಸಗಳನ್ನ ಕೆತ್ತನೆ ಮಾಡ್ತಾರೆ ಸರ್ ಇವನ್ನ.
ಹಾಂ ಹಾಂ
ಸರ್, ಇದೇನ್ ನೋಡ್ತಿದ್ದೆ ಮುಂದೆ ಮಂಟಪ ಸರ್.
ಹಾಂ ಹಾಂ
ಈಗೆಲ್ಲ ಮನೆ ಮುಂದೆಲ್ಲ RCC ಹಾಕಿರ್ತಾರಲ್ವಾ, ಅದೇ ಥರನೇ ಈ ಸ್ಟೋನ್ ಮುಂದ್ಗಡೆ ಮಂಟಪನ ಕಟ್ಕೊಂಡಿದ್ರೆ. ಈ ಸ್ಟೋನ್ ಕೆಳಗಡೆ ಹೋದ್ರಪ್ಪ ಅಂದ್ರೆ ಡೀಪಲ್ಲಿ ಹೋಗ್ತೀವಿ ಸರ್ ನಾವೀಗ.
ಹಾಂ ಹಾಂ
ಇಲ್ಲಿಂದ ಒಂದೇ ಸ್ಟೋನ್ ಸರ್ ಫುಲ್ಲು.
ಹಾಂ ಹಾಂ.
ಸರ್ ಹುಷಾರು.
ಇಲ್ಲಿಗೆ ಗಾಳಿ.
ಸರ್, ಗಾಳಿ ಬರುತ್ತೆ ನೋಡಿ, ತಣ್ಣಗಿದೆ, ಹೌದಲ್ವಾ ಸರ್? ಇದು ಶಿವಲಿಂಗ ನೋಡಿ, ರಾಜರು ಪೂಜೆ ಮಾಡ್ತಕ್ಕಂಥ ಶಿವಲಿಂಗ ಸರ್ ಇದು.
ಹಾಂ ಹಾಂ ಹಾಂ
ಇದು ಈಗ ಪ್ರತಿ ಸೋಮವಾರ ಪೂಜೆ ಆಗುತ್ತೆ, ಬಾಕಿ ದಿನ ಆಗಲ್ಲ ಸರ್.
ಹಾಂ, ಸೋಮವಾರ ಮಾತ್ರ ಆಗುತ್ತಾ?
ಸೋಮವಾರ ಮಾತ್ರ ಆಗಲ್ಲ ಸರ್. ಯಾಕಂದ್ರೆ ಹಿಂದೂ ಸಂಪ್ರದಾಯ ಪ್ರಕಾರ ಭಿನ್ನವಾಗಿರೋದು, ಅಂದ್ರೆ ಹೊಡೆದಿರೋದು ಪೂಜೆ ನಡೆಯಲ್ಲ ಸರ್. ನೋಡ್ರಿ, ಇಲ್ಲೂ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಇಲ್ಲೊಂದು ಸ್ವಲ್ಪ ಆಗಿದೆ, ಅದಕ್ಕೆ ಡೈಲಿ ಪೂಜೆ ನಡೆಯಲ್ಲ ಸರ್.
ಹಾಂ ಹಾಂ ಹಾಂ
ಸೋಮವಾರ ಇಲ್ಲೇ ಪೂಜೆರು ಬಂದ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಸರ್ ಇದೆ ಸರ್. ಇದು ನೋಡಿ, ಆ ಕಡೆ ಈ ಕಡೆ ಆನೆಗಳು ನೋಡ್ಬೋದು ನಾವು ಇಲ್ಲಿ ಸರ್.
ಹಾಂ
ಅದಕ್ಕಿಂತ ಒಂದು ಗಜದ್ವಾರ ಅಂತ ಹೇಳ್ಬಿಟ್ಟು ಮುಂದ್ಗಡೆ ನೋಡಿದ್ದು ಗಣೇಶನ ಬಾಗಿಲು, ಹಿಂದ್ಗಡೆ ನೋಡ್ತಿರೋದು ಗಜದ್ವಾರ ಅಂತ ಹೇಳ್ಬಿಟ್ಟು ಸರ್.
ಹಾಂ ಹಾಂ
ಇದು ನೋಡಿ, ಪೀಠ ಸಿಂಹಾಸನ ಅಂತ ಹೇಳ್ಬಿಟ್ಟು ಸ್ವಾಮೀಜಿ ಕುಟುಂಬ ತಪಸ್ ಮಾಡೋ ಜಾಗ ಸರ್ ಇದು.
ಹಾಂ
ಈ ಪ್ರಜೆಗಳಿಗೆ ಏನಾದರೂ ಸಮಸ್ಯೆ ಇದ್ರಪ್ಪ ಅಂದ್ರೆ ಅದಕ್ಕೆ ಪರಿಹಾರ ಕೊಟ್ಟರೆ ಸರ್.
ಹಾಂ ಹಾಂ ಹಾಂ
ಸರ್, ಇದು ಹಣ್ಣು ಹಂಪ್ಲಿಡಕ್ಕೆ ಪೂಜೆ ಸಾಮಾನು ಮುಂದ್ಗಡೆ ಕಟ್ಟೆ ಸರ್, ಟ್ರೈ ಥರ ಇದೆಲ್ಲ.
ಹಾಂ ಹಾಂ
ಇದೆಲ್ಲ ದೀಪದ ಗುರುಗಳು ನೋಡಿ, ಅವಾಗೆಲ್ಲ ಕರೆಂಟ್ ಇದ್ದಿಲ್ಲಲ್ಲ, ಪಂಚ ದೀಪಗಳನ್ನು ಹಚ್ಚಿದ್ರು ಸರ್ ಇದು ಕಲರ್ಫುಲ್ಲು ಸರ್.
ಹೌದು. ಹ್ಞೂ
ಇದು ತಜೂರಿ ಖಜಾನೆ ಅಂತ ಹೇಳ್ಬಿಟ್ಟು ರಾಜರು ಗೋಲ್ಡ್ ಕಾಯಿನ್ಸ್ ಇದ್ರೊಳಗಡೆ ಇಡೋರು ಸರ್.
ಹಾಂ
ಇಟ್ಟುಬಿಟ್ಟು ಒಂದು ಡೋರ್ ಕ್ಲೋಸ್ ಮಾಡೋದು, ಕ್ಲೋಸ್ ಮಾಡ್ಬಿಟ್ಟು ಮುಂದ್ಗಡೆ ಒಂದು ಲಿಂಗವನ್ನು ಇಡೋದು.
ಹಾಂ ಹಾಂ
ನೋಡಿದ್ರಪ್ಪ ಅಂದ್ರೆ ದೇವಸ್ಥಾನ ಹತ್ರ ಕಾಣಬೇಕು, ಹಿಂಬಾಗಿರೋದು ಗೊತ್ತಿರಬಾರ್ದು ಸರ್.
ಹಾಂ ಹಾಂ ಹಾಂ
ಸಸ್ಪೆನ್ಸ್ ಅಲ್ಲಿ ಇಡೋರು ಅವಾಗೆಲ್ಲ ಗೋಲ್ಡ್ ಕಾಯಿನ್ಸ್ ಅದ್ರೊಳಗೆ ಇಡೋರು ಸರ್, ಸಸ್ಪೆನ್ಸ್ ಅಲ್ಲಿ ಇಡೋರು ಅವಾಗೆಲ್ಲ.
ಹ್ಞೂ ಹಾಂ
ಇದ್ರ ಹಿಂಭಾಗದಲ್ಲಿ ಸ್ವಾಮೀಜಿ ಸ್ನಾನ ಮಾಡೋ ರೂಮ್ ಇದೆ ಸರ್.
ಹಾಂ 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 ಹಾಂ
ಅವರಿಗೆ ಮಡಿ ಅಂತ ಇರುತ್ತಲ್ವಾ, ಒಳಗಡೆ ಯಾರನ್ನು ಬಿಟ್ಕೊಂಬಲ್ಲ ಸರ್. ಅವ್ರ ಶಿಷ್ಯಂದ್ರು ಕೂಡ ಕೆಳಗಡೆಯಿಂದ ನೀರು ತರಿಸ್ಬಿಟ್ಟು ಈ ತೊಟ್ಟಿ ಒಳಗೆ ಹಾಕಿದ್ರಪ್ಪ ಅಂದ್ರೆ ಇಲ್ಲೊಂದು ಹೋಲ್ ಕಾಣಿಸುತ್ತೆ ನೋಡಿ, ಇದ್ರ ಮುಖಾಂತರ ಆ ಕಡೆ ಒಂದು ತೊಟ್ಟಿ ಇದೆ ಸರ್, ಅಲ್ಲೋಗಿ ಸ್ಟಾಕ್ ಹಾಕೋ ನೀರು.
ಹಾಂ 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 ಹಾಂ
ಓ, ಇದು ಟ್ಯಾಂಕ್ ಥರ ಮಾಡಿದ್ದಾರೆ,
ನಿಮಗೆ ತೋರಿಸ್ತೀನಿ ನಾನು.
ಹಾಂ
ಟ್ಯಾಂಕ್ ಇದೆ ಸರ್ ಇದು, ಅಲ್ಲಿ ಬರಂಗೆ ಮಾಡಿದ್ರು ಸರ್.
ಎಲ್ಲಿ ಹಾಕಿದ್ರೆ ಅಲ್ಲಿಗೆ ಬರೋ ಥರ.
ಹುಷಾರು.
ಸರ್, ಇಲ್ಲಿ ನೋಡ್ಕೊಳ್ಳಿ.
ಹ್ಞೂ ಸರ್. ಸರ್, ಇದು ಸ್ವಾಮೀಜಿ ಸ್ನಾನ ಮಾಡೋ ರೂಮ್ ನೋಡ್ರಿ ಸರ್.
ಹಾಂ ಹಾಂ ಹ್ಞೂ ಹ್ಞೂ
ಇದು ತೊಟ್ಟಿ ನೋಡಿ, ನೀರಿನ ತೊಟ್ಟಿ, ಅಲ್ಲೊಂದು ಹೋಲ್ ಕಾಣಿಸುತ್ತೆ ನೋಡಿ ಸರ್. ಹಿಂದ್ಗಡೆಯಿಂದ ನೀರು ಹಾಕಿರಪ್ಪ ಅಂದ್ರೆ ಈ ತೊಟ್ಟಿ ಒಳಗೆ ಬರುತ್ತೆ. ಈ ತೊಟ್ಟಿ ಫುಲ್ ಆದ ತಕ್ಷಣ ಸ್ವಾಮೀಜಿ ಪಕ್ಕದಲ್ಲಿ ಕೂತ್ಕೊಂಡ್ಬಿಟ್ಟು ಸ್ನಾನ ಮಾಡ್ತಿದ್ದಾರೆ ಸರ್.
ಹಾಂ
ಅಂದರೆ ಇದು ಸ್ವಾಮೀಜಿಗಳು ಮಾಡ್ಕೊಂಡಿದ್ದ ಇಲ್ಲ ರಾಜರು ಮಾಡ್ಕೊಂಡಿದ್ದ?
ಇದು ಸರ್ ಫಸ್ಟಿಗೆ ರಾಜರದ್ದು, ಸೆಕೆಂಡ್ ಬಂದು ಸ್ವಾಮೀಜಿ ಸರ್.
ಓಕೆ, ಸ್ವಾಮೀಜಿಗಳು.
ಹಾಂ, ಇದನ್ನ ಯೂಸ್ ಮಾಡ್ತಾರೆ ಸರ್.
ಸೊ ರಾಜರು ಸ್ನಾನ ಮಾಡೋಕ್ಕೂ ಇದನ್ನೇ ಯೂಟಿಲೈಸ್ ಮಾಡ್ತಾ ಇದ್ದಾರೆ.
ಇದು ನೋಡಿ, ಹಿಂದ್ಗಡೆ ಮಂಚ ಇರುತ್ತೆ, ಮತ್ತೆ ರೆಸ್ಟ್ ರೂಮ್ ಲೈಕ್ ಅವಾಗೆಲ್ಲ ಫುಲ್ ಇದು ಮಂಚ ಸರ್.
ಹ್ಞೂ
ಈ ರೂಮಲ್ಲಿ ಮೂರು ಬಾಗಿಲು ನೋಡ್ಬೋದು ಸರ್, ಮೂರು ಎಂಟ್ರೆನ್ಸ್ ಸರ್. ಫಸ್ಟ್ ಒನ್ ಇದು ಸರ್, ಸೆಕೆಂಡ್ ಒನ್ ಇದು, ಥರ್ಡ್ ಒನ್ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಏನಕ್ಕಂದ್ರೆ ಶತ್ರುಗಳು ಏನೋ ಬಂದ್ರಪ್ಪ ಅಂದ್ರೆ ಕನ್ಫ್ಯೂಸ್ಗೋಸ್ಕರ ಈ ಥರ ಮಾಡ್ಕೊಂಡ್ರೆ ಸರ್.
ಹಾಂ ಹಾಂ
ಒಂದೊಂದು ರೂಮಿಗೆ ಮೂರು ಅಥವಾ ನಾಲ್ಕು ಬಾಗಿಲು ನೋಡ್ಬೋದು. ಈ ರೂಮಲ್ಲಿ ಮೂರು ನೋಡಿದ್ರಪ್ಪ ಅಂದ್ರೆ ಮುಂದೆ ಹೋದ್ರೆ ನಾಲ್ಕು ನೋಡ್ತೀವಿ ಸರ್ ನಾವು ಬಾಗಿಲು.
ಹಾಂ ಹಾಂ ಹಾಂ
ಫುಲ್ಲು 1, 2, 3 ಸರ್. ಇವು ಕನ್ಫ್ಯೂಸ್ಗೋಸ್ಕರ ಈ ಥರ ಮಾಡ್ಕೊಂಡಿರೋದು ಎಲ್ಲ ಫುಲ್ಲು ಸರ್.
ಹಾಂ
ಇದೆಲ್ಲ ಪ್ಲಾಸ್ಟಿಕ್ ನೋಡಿ, ಈಗೆಲ್ಲ ಸಿಮೆಂಟ್ ಅಂತೀರಲ್ವಾ, ಅವಾಗೆಲ್ಲ ಗಾರೆ ಅಂತಿದ್ರು ಸರ್.
ಹಾಂ, ಗಾರೆಯಲ್ಲಿ ಮಾಡಿ.
ಗಾರೆ ಅಂದರೆ ಬೆಲ್ಲ, ಸುಣ್ಣ, ಮೊಟ್ಟೆ, ಮರಳು, ಇಂಗಳದಂಟು, ಅಂಟೋಳಕಾಯಿ, ಪತ್ರಕಾಯಿ, ಮರದಂಟು, ಗರ್ಕೆ ಚೂರು, ಮಡಕೆ ಚೂರು, ಇಟ್ಕೆ ಚೂರು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ವಾರಗಟ್ಟಲೆ ಗುಂಡಿನ ಮುಖಾಂತರ ಇಲ್ಲ ಗಾಣದ ಮುಖಾಂತರ ಹೋಗ್ಬಿಟ್ಟು ಈ ಥರ ಪ್ಲಾಸ್ಟಿಕ್ ಮಾಡ್ಕೊಂಡ್ರೆ ಸರ್.
ಹಾಂ ಹಾಂ ಹ್ಞೂ ಓಕೆ.
ಸ್ಟಾರ್ಟಿಂಗ್ ಬರೋದು ಜೇಡಿ ಮಣ್ಣು ಸರ್, ಇದು ಅಂಟು ಮಣ್ಣು ಅಂತ ಹೇಳ್ತೀವಿ ನೋಡಿ, ಅದೇ ಥರನೇ ಇದು ಗಾರೆ ಸರ್.
ಹ್ಞೂ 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 ಗಾರೆ.
ಇದು ಸರ್ ಸೆಕೆಂಡ್ ಬರೋದು ಒಂದೊಂದು ಬಾಗಿಲು ಒಂಥರ ಡಿಸೈನ್ ಮಾಡಿದ್ರು ನೋಡಿ ಸರ್.
ಹ್ಞೂ
ಇದು ಇದಕ್ಕೆ ಬೇರೆ ಡಿಸೈನ್ ಇದೆ ನೋಡಿ, ಇದಕ್ಕೆ ಬೇರೆ, ಇದಕ್ಕೆ ಬೇರೆ.
ಹ್ಞೂ ಹ್ಞೂ ಹ್ಞೂ.
ಇದು ಇಲ್ಲ ಸರ್, ಇದು ಹೊಟ್ಟೋಗಿದೆ ಸರ್. ಇಲ್ಲೊಂದು ಬಾಗಿಲು ನೋಡ್ಬೋದು ನಾವು ಒಳಗಡೆ ಸರ್.
ಹಾಂ
ನೀವು ಫೋರ್ಟ್ ನೋಡಿರೋ ದುರ್ಗದ ಕೋಟೆ, ಅಲ್ಲಿ ಅರಮನೆ ಇದೆ ಅಲ್ವಾ, ಅರಮನೆ ದಾರಿ ಅಂತ ಹೇಳ್ತಾರೆ ಸರ್.
ಹಾಂ ಹಾಂ, ಇಲ್ಲಿಂದ ಇದೆಯಂತ.
ಇಲ್ಲಿಂದ ಲಿಂಕ್ ಇದೆ ಅಂತ ಹೇಳ್ತಾರೆ.
ಹಾಂ
ಸ್ವಲ್ಪ ಮುಂದೆ ಹೋದ್ರಪ್ಪ ಅಂದರೆ ಗ್ರಿಲ್ ಹಾಕಿ ಕ್ಲೋಸ್ ಮಾಡಿದ್ರೆ, ಯಾಕಂದರೆ ಉಸಿರಾಡೋದು ತೊಂದರೆ ಆಗುತ್ತೆ, ಅದಕ್ಕೋಸ್ಕರ ಡಿಪಾರ್ಟ್ಮೆಂಟ್ ಗ್ರಿಲ್ ಹಾಕಿ ಕ್ಲೋಸ್ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್.
ಅದನ್ನ ಅರಮನೆ ದಾರಿ ಇತ್ತಂತ ಹೇಳ್ತಾರೆ ಸರ್ ಇದಕ್ಕೆಲ್ಲ ಫುಲ್ಲು.
ಹ್ಞೂ ಹ್ಞೂ. ಇಲ್ಲಿಂದ ಅಲ್ಲಿಗೆ ಏನು 5 ಕಿಲೋಮೀಟ್ರ್ ಐತೆ ಇಲ್ಲಿಂದ?
ಅಲ್ಲಿಗೇನ ಸರ್ ಫುಲ್ಲು ಸರ್? ಏನು ಸರ್ ಗೊತ್ತಿಲ್ಲ, ಒಂದು 8-9 ಕಿಲೋಮೀಟ್ರ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಬಟ್ ಎಷ್ಟಾಯ್ತು ಅಂತ ಯಾರು ಕಂಡುಹಿಡಿದಿಲ್ಲ ಸರ್, ಯಾರು ಹೋಗಕ್ಕೆ ಸಾಧ್ಯನೇ ಇಲ್ಲ ಅದು full.
ಹ್ಞೂ. ಹಾಂ ಹಾಂ,
Right sir, right right straight. ಸ್ವಲ್ಪ ಅಲ್ಲಿಗೆ ನೋಡ್ರಿ ಒಂಚೂರು, ತಲೆ ಹುಷಾರು ಮೇನು.
ಎರಡು ದಾರಿ ಇದೆ ಇಲ್ಲಿ.
ಒಂದೇ ದಾರಿ ಸರ್ ಅದು, ಸ್ಟ್ರೈಟು
ಹ್ಞೂ,
ಇನ್ನೊಂದಿಲ್ಲ ಅಷ್ಟೇ.
ಬಿಡಿ ಸರ್, ಟಾರ್ಚ್ ಮಾಡ್ಬೇಕಾದ್ರೆ ಕ್ಲೋಸ್ ಅಲ್ಲಿ.
ಅದೇ ಹೋಗತ್ತೆ, ಅಲ್ಲೆಲ್ಲ ಕ್ಲೋಸ್ ಮಾಡಿದ್ದಾರೆ.
ಹೋಗುತ್ತೆ ಸ್ವಲ್ಪ ದೂರ ಹೋಗಿ ಅಲ್ಲೆಲ್ಲ ಕ್ಲೋಸ್ ಮಾಡಿ.
ಬೆಳಿಗ್ಗೆ ಎದ್ದು ಬರೋಣ, ಬೆಳಕಿರತ್ತೆ.
ಹ್ಞೂ, ಕತ್ಲೆ ಬಂದ್ಬಿಡ್ತು ನಾವು. ಸ್ವಾಮಿಗಳು ಹೇಳಿದೆ ಬರ್ರಿ ಬೇಗ ಅಂತ.
ಸರ್, ತಲೆ ಹುಷಾರು. ಒಂದು ರೆಡ್. ಅಬ್ಬಬ್ಬಬ್ಬ, ರಾಜರ ಪರ್ಸ್ನಾಲಿಟಿ ಇರಬೇಕು ಕರೆಕ್ಟಾಗಿ.
ಸರ್. ಇದು ಡ್ರಾಯಿಂಗ್ ರೂಮ್ ಸರ್. ಇದು ಅಂದರೆ ಚಿತ್ರಗಳನ್ನು ಬಿಡಿಸೋದು. ಓಲ್ಡ್ ಪೇಂಟಿಂಗ್ ನೋಡ್ಬೋದು ಇಲ್ಲಿ ಸರ್.
ಹ್ಞೂ ಹ್ಞೂ
ಇಲ್ಲಿ ಎರಡು ಪಾದಗಳಿದೆ ನೋಡಿ,
ಹ್ಞೂ.
ಹಾಂ,
ಅವ್ರು ಹಾಕೊಂಡ್ರೆ ಕಚ್ಚೆ ಪಂಚೆ ಸರ್. ಹಿಂದ್ಗಡೆ ಸಿಂಹಾಸನ, ಇಲ್ಲಿಂದ ಕೆಳಭಾಗ ಪೇಂಟಿಂಗ್ ನೋಡ್ಬೋದು. ಇದೆಲ್ಲ ಫುಲ್
ಅದೆಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ.
ಅಲ್ಸೋಗಿದೆ.
ಎಲ್ಲ ಹಾಳಾಗಿದೆ ಸರ್ ಇದೆಲ್ಲ. ಇಲ್ಲಲ್ಲಿ ಇದೆ ನೋಡಿ ಸರ್, ಇದೆಲ್ಲ ಗುರುತು ನೋಡ್ಬೋದು ಅಷ್ಟೇ ಇದೆಲ್ಲ ಸರ್. ಇದಕ್ಕೆಲ್ಲ ವನಸ್ಪತಿ ಅಂತ ಹೇಳ್ತಾರೆ ಸರ್. ವನಸ್ಪತಿ ಅಂದರೆ 101 ಗಿಡಮೂಲಿಕೆ ತಂದ್ಬಿಟ್ಟು ತೇದ್ಬಿಟ್ಟು ಅದರಲ್ಲಿ ಪೇಂಟ್ ಬರುತ್ತೆ ನೋಡಿ.
ಹ್ಞೂ ಹ್ಞೂ ಹಾಂ ಹಾಂ
ಒಂದೊಂದು ಗಿಡಮೂಲಿಕೆ ಒಳಗಡೆ ಒಂದೊಂದು ಕಲರ್, ಆ ಕಲರ್ಸ್ ಅದರೊಳಗಡೆ ಹಾಕರೆ ಸರ್. ಅಲ್ಲಿ ಹಾಕ್ಬಿಟ್ಟು ನವಿಲುಗರಿ ಮುಖಾಂತರ ಈ ಥರ ಡ್ರಾಯಿಂಗ್ ಬಿಡಿಸ್ತಾರೆ ಸರ್. ಅದಕ್ಕೆ ಇದು ಡ್ರಾಯಿಂಗ್ ರೂಮ್ ಅಂತ ಹೇಳ್ತೀವಿ ಸರ್.
ಹಾಂ
ಈ ರೂಮಲ್ಲಿ 4 ಸರ್. ತಲೆ ಹುಷಾರಲ್ಲಿ ಅಲ್ಲಿ ಬೆಳಕು ನೋಡ್ಬೋದು ಸರ್, ಹಿಂದ್ಗಡೆ ಬೆಳಕು ಕಾಣಿಸ್ತದೆ
ಹಾಂ, ಮೇಲಿಂದ ಬರ್ತೀವಿ.
ಹ್ಞೂ.
ಸರ್, ಫಸ್ಟಿಗೆ ಎಂಟ್ರೆನ್ಸ್ ಸರ್ ಅದು. ಆಚೆ ಕಡೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ದಾರಿ ವಿತ್ ಗಾಳಿ ಬೆಳಕಿಗೋಸ್ಕರ ಬಿಟ್ಕೊಂಡ್ರ ಸರ್.
ಹಾಂ. ಹಾಂ, ಇದು.
ಈಗಂದ್ರೆ ಗ್ರಿಲ್ ಹಾಕಿ ಕ್ಲೋಸ್ ಮಾಡಿದ್ದಾರೆ, ಯಾಕಂದ್ರೆ ಒಳಗಡೆ ಪ್ರಾಣಿಗಳು ಬರ್ತಾವೆ ಅಂತ ಹೇಳ್ಬಿಟ್ಟು, ಚಿರತೆ ಕಡೆಗಳು ಬರ್ತಾವೆ ಅಂತ ಹೇಳ್ಬಿಟ್ಟು.
ಹಾಂ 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 ಹಾಂ. ಹಾಂ ಹಾಂ.
ಸರ್, ಇದು ಪಲ್ಲಕ್ಕಿ ನೋಡಿ ಸರ್, ಇದು ಅಂದರೆ ಫಿಕ್ಸ್ ಪಲ್ಲಕ್ಕಿ ನೋಡಿ, ಆ ಕಡೆ ಈ ಕಡೆ ಕಾಲುಗಳು ಸರ್ ಇವು.
ಹಾಂ. ಹ್ಞೂ.
ಸರ್, ಈ ರಾಜ್ಯಕ್ಕೆ ಏನಾದರೂ ಸಮಸ್ಯೆ ಬಂತಪ್ಪ ಅಂದ್ರೆ ಸ್ವಾಮೀಜಿ ಕೂತ್ಕೊಂಡ್ಬಿಟ್ಟು ತಪಸ್ಸು ಮಾಡ್ಕೊಂಡು ಅದಕ್ಕೆ ಪರಿಹಾರ ಕಂಡು ಹಿಡ್ಕೊಂಡು ಬರ್ತಾರೆ.
ಹಾಂ ಹಾಂ.
ಈಗಿನ ಪಲ್ಲಕ್ಕಿ ನೋಡಿ ಇತ್ಕೊಂಡು ಹೋಗ್ತಾರೆ.
ಹಾಂ.
ಆಗಿನ ಪಲ್ಲಕ್ಕಿ ಅಂದರೆ ಇಲ್ಲೇ ಫಿಕ್ಸ್ ಸರ್ ಅದು. ಇದು ಫಿಕ್ಸ್ ಪಲ್ಲಕ್ಕಿ ಅಂತ ಹೇಳ್ಬೋದು ಸರ್.
ಹಾಂ.
ಇಲ್ಲಿ ಕಿಟಕಿ ಕಾಣಿಸುತ್ತಲ್ವಾ, ಇದ್ರ ಹಿಂಭಾಗದಲ್ಲಿ ರಾಜರು ಮಲಗ ಮಂಚ ಇದೆ ಸರ್, ಬೆಡ್ರೂಮ್ ಸರ್.
ಹಾಂ. ಹಾಂ ಹಾಂ.
ಈ ಕಿಟಕಿಗೂ ಮತ್ತು ಬಾಗಿಲು ಕಲೆಕ್ಷನ್ ಸರ್, ಡೈರೆಕ್ಟ್ ಗಾಳಿ ಬೆಳಕು ಬರಲ್ಲ ಅಂತ ಹೇಳ್ಬಿಟ್ಟು.
ಹಾಂ ಹಾಂ.
ನಿಮಗೆ ಬೆಡ್ರೂಮ್ ನಾನು ತೋರಿಸ್ತೀನಿ ಸರ್.
ಹಾಂ.
ಸರ್, ಇದಕ್ಕೆಲ್ಲ ಪೇಂಟಿಂಗ್ ಇದೆ ನೋಡಿ ಪಲ್ಲಕ್ಕಿಗೆ ಸರ್.
ಹಾಂ ಹಾಂ.
ಒಳಗಡೆ ಎಲ್ಲ ಮತ್ತೆ ಡಿಸೈನ್ ಇದೆ ಫ್ಲವರ್ಗಳು ಸರ್.
ಹಾಂ.
ಇದು ದಕ್ಷ ಬ್ರಹ್ಮನ್ ಚಿತ್ರ ಸರ್ ಇದು. ಈಗೆಲ್ಲ ಹೊಡೆದಾಕಿರ, ಯಾಕಂದ್ರೆ ಗೋಲ್ಡ್ ಕಾಯಿನ್ಸ್ ಅನ್ನೋದು ಇಟ್ಟಿರ್ತಾರೆ ಅಂತ ಹೇಳ್ಬಿಟ್ಟು ಜನಗಳು ನಂಬಿಕೆಯಿಂದ ಹೊಡೆದಾಕಿರ ಸರ್ ಇದನ್ನ.
ಹಾಂ.
ಸರ್, ಇದು ವೀರಭದ್ರೇಶ್ವರ ದೇವಸ್ಥಾನ, ಇದು ಭಿನ್ನವಾಗಿದೆ ಸರ್ ಇದು.
ಹಾಂ.
ಇಲ್ಲೆಲ್ಲ ಪೂಜೆ ಸ್ವಾಮಿ ನಡೀತಿದ್ರು ಸರ್ ಅವಾಗೆಲ್ಲ.
ಹಾಂ ಹಾಂ.
ಸರ್, ತಲೇಶ್ವರು
ಇದೇನಾ ಇದು?
ಬೆಡ್ರೂಮ್ ಸರ್ ಇದು. ರಾಜರ ಮಲಗ ಮಂಚ, ಈ ಕಡೆ ತಲೆ ಮಾಡೋದು, ಈ ಕಡೆ ಕಾಲ್ ಮಾಡೋದು. ಈ ಬಂಡೆ ಕೊಡುದು ನೋಡಿ ಸರ್.
ಹ್ಞೂ.
ಸಡನ್ ಆಗಿದ್ರಪ್ಪ ಅಂದ್ರೆ ತಲೆ ಹೊಡಿಬಾರ್ದು ಅಂತ ಹೇಳ್ಬಿಟ್ಟು ಫುಲ್ಲು ಕೆಳಗಡೆ ಬಂಡೆ, ಮೇಲ್ಗಡೆ ಬಂಡೆ, ಮಧ್ಯದಲ್ಲಿ ಗಾರೆ ಮತ್ತು ಜೇಡಿ ಮಣ್ಣು ಸರ್ ಇದು. ಸರ್, ಈ ಕಡೆ ಮಂಚದ ಕಾಲುಗಳಿದೆ ನೋಡಿ ಸರ್ ಇಲ್ಲಿ.
ಹ್ಞೂ.
ಅದಕ್ಕೆ ಮಂಚ ಅಂತ ಹೇಳ್ಬೋದು ಸರ್ ಇದಕ್ಕೆ ನಾವು.
ಹ್ಞೂ.
ಸರ್, ಇದು ಸಿಂಹದ ಬಾಗಿಲು ಅಂತ ಹೇಳ್ಬಿಟ್ಟು. ಸಿಂಹದ ಬಾಗಿಲು ಅಂದ್ರೆ ಎಮರ್ಜೆನ್ಸಿ ಎಕ್ಸಿಟ್ ಸರ್.
ಹಾಂ ಹಾಂ.
ಇಲ್ಲಿಂದ ಆಚೆ ಕಡೆ ಹೋಗ್ಬೋದು ನಾವು, ಹೊರಗಡೆ ಹೋಗ್ಬೋದು ಇದನ್ನ.
ಹೋಗ್ಬೋದಾ? ಹಾಂ ಹಾಂ.
ಅದಕ್ಕೆ ನೋಡಿ ಸಿಂಹವನ್ನು ಕೆತ್ತನೆ ಮಾಡ್ಯಾರೆ.
ಹಾಂ ಹಾಂ.
ಇದು ಮುಖ, ಎರಡು ಕಾಲು, ಇದು ಹಿಂಭಾಗ ಸರ್. ಅದಕ್ಕೆ ಸಿಂಹದ ಬಾಗಿಲು, ಎಮರ್ಜೆನ್ಸಿ ಎಕ್ಸಿಟ್ ಅಂತ ಹೇಳ್ಬೋದು.
ಹಾಂ. ಹಾಂ.
ನಾವು ಅಲ್ಲಿ ಲಾಸ್ಟಿಗೆ ಬರ್ತೀವಿ ಸರ್, ಈಗ ಅಲ್ಲಿಗೆ ಬರೋದು.
ಹಾಂ ಹಾಂ. ಹಾಂ.
ಬೈ. ಹುಷಾರು. ತಲೆ ಸರ್, ತಲೆ ಹುಷಾರು ಸರ್, ತಲೆ ಸರ್, ತಲೆ ಹುಷಾರು, ತಲೆ.
ಶೂಟಿಂಗ್ ಎಲ್ಲ ಮಾಡಕ್ಕೆ ಬಿಡ್ತಾರಾ ಇಲ್ಲಿ?
ಪರ್ಮಿಷನ್ ಇಲ್ಲ.
ಅದರ ಪರ್ಮಿಷನ್ ಬೇಕಾಗುತ್ತೆ ಅಥಾರಿಟಿ ಬಂದ್ಬಿಟ್ಟು. ಕೂತ್ಕೊಳ್ಳಿ ಸರ್.
ಇಲ್ಲ, ಇದೇನು ಇದು ಕಾನ್ಫರೆನ್ಸ್ ರೂಮು.
ಹಾಂ, ಪ್ಲೀಸ್ ಬರ್ರಿ ಸರ್, ಕಾನ್ಫರೆನ್ಸ್ ರೂಮ್
ಬನ್ನಿ, ರಾಜರು ಬರ್ತಾ ಇದ್ದಾರೆ.
ಸರ್. ಇದು ಸಸ್ಪೆನ್ಸ್ ಮೀಟಿಂಗ್ ಹಾಲ್ ಸರ್ ಇದು.
ಹಾಂ ಹಾಂ ಹಾಂ.
ಸುತ್ತಮುತ್ತ ರಾಜರು ಮತ್ತೆ ಇಲ್ಲಿ ರಾಜರು ಬಂದ್ಬಿಟ್ಟು ಅವಾಗೆಲ್ಲ ಮೀಟಿಂಗ್ ಮಾಡೋದು ಸರ್.
ಹಾಂ ಹಾಂ ಹಾಂ.
ಮಿನಿಮಮ್ ಅಂದ್ರೆ 80 ಫೀಟ್ ಡೀಪಲ್ಲಿ ಇದೀವಿ ಈಗ, 80 ಅಡಿ ಕೆಳಗಡೆ.
ಹೌದಾ?
ಅಷ್ಟೊಂದು ಕೆಳಗಡೆ ಬಂದ್ಬಿಟ್ಟಿದೀವಾ?
ಹ್ಞೂ ಸರ್, ಬಂದ್ಬಿಡಿ ಸರ್. ಇಲ್ಲಿಂದ ನಾವು ಕಿರ್ಚಿದ್ರೆ ಹೊರಗಡೆ ಕೇಳಿಸಲ್ಲ ಸರ್, ಹೊರಗಡೆಯಿಂದ ಕಿರ್ಚಿಲಿ ಕೇಳಿಸಲ್ಲ ಸರ್, ಫುಲ್ ಸೌಂಡ್ಲೆಸ್ ಸರ್.
ಹಾಂ.
ಇದೆಲ್ಲ ದೀಪದ ಗೂಡುಗಳು ಸರ್ ಇವು. ಅಕಸ್ಮಾತ್ ಮೀಟಿಂಗ್ ಮಾಡೋಕ್ಕೆಲ್ಲ ಶತ್ರುಗಳು ಏನಪ್ಪ ಅಂದ್ರಪ್ಪ ಅಂದ್ರೆ ಆ ದೀಪ ಆರಿಸಿದ್ರೆ ಎಷ್ಟು ಕತ್ಲೆ ಇರುತ್ತೆ ಅಂತ ನೋಡ್ಬೋದು ನಾವು. ಟಾರ್ಚ್ ಆಫ್ ಮಾಡಿ ಸರ್, ಎಲ್ಲ ಆಫ್ ಮಾಡಿಬಿಡಿ, ಫುಲ್ಲು ಕಾಣಿಸುತ್ತೆ ಏನಂದ್ರೆ.
ಹಾಂ.
ಸರ್, ಇದಕ್ಕೆ ಬ್ಲೈಂಡ್ ಪ್ರಪಂಚ ಅಂತ ಹೇಳ್ತಾರೆ. ಕೂಡ್ರಿ ಈ ಥರ ಕಣ್ ಕಾಣೋದು ಸೇಮ್ ನೋಡ್ಬೋದು.
ಹಾಂ ಹಾಂ
ನಿಮ್ದೊಂದು ಸ್ಕ್ರೀನ್ ಒಂದು ಬಿಟ್ರೆ ಫುಲ್ಲು.
ಹಾಂ.
ಹಿಂದೆ ಸ್ಕ್ರೀನ್ ಕಾಣಲ್ವಲ್ಲ, ಅದ್ಯಾವ್ದು ಲೈಟು?
ಹ್ಞೂ.
ಈಗ ನೋಡ್ರಿ ಸರ್, ಏನಾದರೂ ಕಾಣಿಸುತ್ತಾ ಸರ್?
ಏನು?
ಏನಿಲ್ಲ,
ನೈಟ್ ಹೊತ್ತು ಎಷ್ಟು ಹೊರಗಡೆ ಕತ್ತಲು ನೋಡ್ತೀರಾ ನೀವು?
ಅದಕ್ಕಿನ್ನ ಕತ್ಲಿದೆ.
ಎಲ್ಲಿ ಕಾಣಲ್ಲ.
ಹಾಂ, ನೈಟ್ ಹೊತ್ತಾದ್ರೆ ಹೊರಗಡೆ ನಕ್ಷತ್ರ ಚಂದ್ರ ನೋಡ್ಬೋದು, ಅಲ್ಲಲ್ಲಿ ಬೆಳಕು ನೋಡ್ಬೋದು ಸರ್.
ಹೌದು.
ಬಟ್ ಇಲ್ಲಿ ಒಂದು ಚೂರು ಏನು ಕಾಣಿಸಲ್ಲ, ಪಿಚ್ ಡಾರ್ಕ್ ಇದೆ, ಕಗ್ಗತ್ತಲ್ ಅಂತ ಹೇಳ್ತೀವಿ ನೋಡಿ.
ಬಾ, ಏ ಒಂದು 10 ನಿಮಿಷ ಇಲ್ಲಿದ್ರೇ ಚೆನ್ನಾಗಿರ್ತದೆ ಅನ್ಸುತ್ತೆ.
ಹೌದು.
ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಲ್ಲ.
ಮತ್ತೆ ಸೌಂಡ್ಲೆಸ್ ಅಂದರೆ ಸಿಗ್ನಲ್ ಸಿಗಲ್ಲ ಸರ್ ಇಲ್ಲಿ.
ಸಿಗ್ನಲ್ ಇಲ್ಲ ಬಿಡ್ರಿ.
ಹಾಂ.
ಮತ್ತೆ ಸೌಂಡ್ಲೆಸ್ ಸರ್, ಗುಯ್ ಎಂಬುದಷ್ಟೇ ಕೇಳಿಸೋದು ನಿಮಗೆ.
ಹ್ಞೂ.
ರವಿ ಸರ್ ತಲೆಗೆಟ್ಟಲ್ಲಿ ಬಂದ್ಬಿಡ್ತಾರೆ ಆ ಥರ ಇದ್ದರೆ.
ಅಲ್ಲ, ಕೂತ್ಕೊಂಡ್ಬಿಟ್ಟಿದ್ದೀವಿ ಧ್ಯಾನಕ್ಕೆ.
ಮತ್ತೆ ತಣ್ಣಗಿದೆ ಸರ್, ನಾವು ಬಂದಿರ್ಸತ್ 80 ಅಡಿ ಕೆಳಗೆ.
ಕಣ್ಮುಚ್ಚಬಾರ್ದು ಸರ್. ಎಲ್ಲ ಸೀಸನ್ ಹೀಗೆ ಇರುತ್ತಾ?
ಹಾಂ ಸರ್,
ಚಳಿಗಾಲದಲ್ಲಿ ಇನ್ನೂ ಸ್ವಲ್ಪ ಚಳಿ.
ಚಳಿಗಾಲದಲ್ಲಿ ಇನ್ನೂ ಕೋಲ್ಡ್ ಇರುತ್ತೆ.
Okay, next
torch
next torch. ನಡೀರಿ, ಆಯಿತು ಮೀಟಿಂಗ್.
ಅದು ಏನು ಡಿಸಿಷನ್ ತಗೊಳಕ್ಕಾಗಿಲ್ಲ.
ಸರ್, ಸಿಂಹದ ಬಾಗಿಲು ಅಂತ ಹೇಳಿದ್ವಲ್ವಾ, ಆ ಕಡೆ
ಹಾಂ ಹಾಂ,
ಹಾಂ.
ಈ ಕಡೆ ಬನ್ನಿ.
ಎಂಟ್ರೆನ್ಸ್ ಇಲ್ಲಿಂದ ಬರೋದಾ?
ಹಿಂಗೆ ಡೈರೆಕ್ಟ್ ಬಂದ್ರೆ ಹಿಂಗೆ ಹೋಗ್ಬಿಡ್ತೀನಿ ಅವರು. ಅದು ಕೆಳಗಿಳಿದು ಬಂದಿದ್ದು ಸರ್.
ಹ್ಞೂ ಹ್ಞೂ
ಸರ್, ಇದು ಪ್ಲಾಸ್ಟಿಕ್ ನೋಡಿ, ತುಂಬ ನೈಸಿಗಿದೆ, ಮಾರ್ಬಲ್ ಥರ ಇದೆ. ಮುಟ್ಟಿದ್ರೆ ಸ್ವಲ್ಪ ತಣ್ಣಗಿದೆ ಸರ್.
ಹ್ಞೂ. ಏನಿಲ್ಲ.
ಸುಬ್ರಹ್ಮಣ್ಯವಾನ ನವಿಲು ಸರ್, ಇದು ಕಾರ್ತಿಕೇಶ್ವರ.
ಹಾಂ ಹಾಂ
ಹ್ಞೂ
ಇದು ಸರಸ್ವತಿ ವಾಹನ ಹಂಸಪಕ್ಷಿ ಸರ್.
ಹ್ಞೂ.
ಹಾಂ
ಇಲ್ಲಿ ಎರಡು ದೇವಸ್ಥಾನ ಇದೆ, ಎರಡು ದೇವಸ್ಥಾನ ನೋಡೋದಕ್ಕೆ ಸರ್ ಏನಿಲ್ಲ ಸರ್.
ಹಾಂ ಹಾಂ
ಮೇಲೆ ಒಂದು ಹೋಲಿ ನೋಡಿ, ಮುಂದೆ ಎಂಟ್ರೆನ್ಸಲ್ಲಿ ಕಾಣಿಕೆ ಉಂಡಿ ಅಂತ ಹೇಳಿದ್ರಲ್ಲ ನಿಮಗೆ,
ಹಾಂ ಹಾಂ
ಹಾಂ.
ಅಲ್ಲಿ ಹಾಕಿರೋ ಬಂದ್ರೆ ಇದ್ರೊಳಗೆ ಬಂದ್ಬಿಡುತ್ತೆ ಸರ್.
ಹಾಂ ಹಾಂ
ಸರ್, ದಾರಿ ಇಲ್ಲಿಂದ ಹತ್ತಕ್ಕೆ ಹಗ್ಗದ ಮುಖಾಂತರ ಹೋಗ್ಬಿಟ್ಟು ತೊಗೊಂಬರೋರು ಸರ್. ಅವಾಗೆಲ್ಲ ಕಲೆಕ್ಟ್ ಮಾಡ್ಕೊಂಬರೋರು ಅವಾಗೆಲ್ಲ.
ಹಾಂ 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 ಹಾಂ.
ಎಲ್ಲ ಡಿಸೈನ್ ಮೇಲೆ ಸರ್, ಕಲ್ಲಲ್ಲಿ ಮಾಡಿರೋದು ಭುವನೇಶ್ವರಿ ಅಂತ ಹೇಳ್ತಾರೆ.
ಹ್ಞೂ.
ವಿಗ್ರಹ ಇದ್ದದ್ದಲ್ಲಿ ಸರ್.
ಹಾಂ
ಇದೆಲ್ಲ ದೀಪ ಇಡ್ಲಿಕ್ಕೆ ಇಲ್ಲೆಲ್ಲ ಡಿಸೈನ್ ಇದೆ ಸರ್ ಮೇಲೆ. ಸರ್, ಇದು ನವಿಲು ಮಂಟಪ ಅಂತ ಹೇಳ್ತಾರೆ ಸರ್. ಇದು ಇದೆಲ್ಲ ಹೊಡೆದಾಕಿರಿ ಅಂದರೆ ಓಲ್ಡ್ ಡಿಸೈನ್ ನೋಡ್ಬೋದು ಅಷ್ಟೇ.
ಹಾಂ.
ಇವು ಅಲ್ಲಿ ಇದೆಲ್ಲ ಇದೆ ಸರ್, ಎರಡು ಮಂಟಪಗಳು.
ಹ್ಞೂ.
ನಾವು ಹೋಗಿದ್ದು ಹಿಂಗ?
ಹಾಂ ಸರ್, ಹೋಗಿದ್ದು ಅಲ್ಲಿ ಸರ್. ಸರ್, ಒಂದು ರೌಂಡ್ ಸರ್ ಅಷ್ಟೇ, ಹಿಂಗೆ ಹೋಗಿ ಬಂದಿದ್ದೆ.
ಹಿಂಗೆ ಹೋಗಿ ಹಂಗೆ ಬಂದಿದ್ದೀವಿ.
ಹ್ಞೂ ಸರ್.
ಹ್ಞೂ.
ಎರಡನೇ ಬಾಗಿಲಿಗೆ ಬಂದ್ವಿ ನಾವು.
ಹಾಂ.
ಗಜಸ್ತ.
ಈಗ ಎಷ್ಟು ನೋಡಿದ್ವೋ ಈ ಬಂಡೆ ಕೆಳಗಡೆ ಸರ್ ನೋಡಿದ್ದು, ಒಂದೇ ಕಲ್ಲು ಕೆಳಗಡೆ.
ಒಂದೇ ಕಲ್ ಕೆಳಗಡೆ.
ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ಹಾಂ.
ಇದು ಫುಡ್ ಸ್ಟೋರೇಜ್ ಸರ್. ದವಸ. ಸಣ್ಣ ಗುಡಿ ಸರ್, ಏನು ಮಾಡಬೇಕು?
ಹ್ಞೂ. ಹಂಗೆ ಯಾವ್ದ್ರಲ್ಲಿ ಹಿಡ್ಕೊಂಡಿದೆ ಅದು?
ಕಲ್ಲೇ ಸರ್, ಕಲ್ಲಲ್ಲಿ.
ಕಲ್ಲೆಲ್ಲ ಅಂಟ್ಕೊಳ್ಳುತ್ತಾ ಕಾಲದು?
ಹಾಂ ಸರ್, ನೋಡಿರಿ ಸರ್.
ಜೀವನ ಪೂರ್ತಿ ತಳಕೆಳಕಾಗಿರುತ್ತದೆ. ದೊಡ್ಡವು ಬರುತ್ತಾ ಇಲ್ಲಿ?
ದೊಡ್ಡವು ಇಲ್ಲ ಸರ್, ಇಷ್ಟು ಸಣ್ಣ. ನೋಡ್ರಿ ಹೆಂಗೆ ಹಿಡಿತಾವು.
ಅಂಟುತ್ತೆ ಅನ್ಸುತ್ತೆ ಕಾಲದು.
ಅಂಟ್ಕೊಂಡ್ಬಿಡ್ತಾವು ಉಗುರಿಂದ. ಇದು ಆಚೆ ಕಡೆ ಸರ್, ನೀವು ನೋಡಿದ್ರಲ್ವಾ ವಿಂಡೋಸ್ ಇದು.
ಹಾಂ. ಹಾಂ ಹಾಂ.
ಆ ಕಡೆ ಮೇಲೆ ಹಾಕಿದ್ರಲ್ವ?
ಹ್ಞೂ.
ಎಲ್ಲರೂ.
अङ्गारकस्येतत्पठनीयं सदा मुनिः। न तेषां भौमया पीडा स्वल्पापि भवति क्वचित्। अङ्गारकमहाभाग भगवन् भक्तवत्सल त्वां नमामि ममाशेषं ऋणम् आशु विनाशय। ऋणरोगादिदारिद्र्यं ये चान्ये चापमृत्यवः भयक्लेशमनस्तापा नश्यन्तु मम सर्वदा। अतिवक्रदुराराध्य भोगमुक्तजितात्मना तुष्टो ददासि साम्राज्यं रुष्टो हरसि तत्क्षणात्। विरिञ्चि शक्रविष्णूनां मनुष्याणां तु का कथा।
ಪಾಂಡವರು ಇಲ್ಲಿ ಬಂದಿದ್ರಂತಪ್ಪ. ಹೌದಾ?
तेन त्वं ग्रहराजो महाबलः।
ಇದು
पुत्रान् देहि धनं देहि त्वामस्मि शरणं गतः। ऋणदारिद्र्यदुःखेन शत्रूणां च भयात् ततः।